ನೋಡಿ ಫ್ರೆಂಡ್ಸ್, ಯಾಕೇನೋ ಮಮ್ಮಿ ಭಾಳ ಹೊಟ್ಟಿ ಬ್ಯಾನಿ ಆಲತ್ತದ. ಪಪ್ಪ ಭೀ ಮನ್ಯಾಗಿಲ್ಲ, ಆಫೀಸ್ ಹೋಗ್ಯಾರ. ನಾ, ಮಿಕ್ಕಿ ಮತ್ತು ಮಮ್ಮಿನೇ ಇದ್ದೇವಿ. ಏನು ಮಾಡ್ಬೇಕು ಏನು ಭೀ ಗೊತ್ತಾಗಲ್ಲಾಗದ ನೋಡ್ರಿ.
ಆ ಮಿಕ್ಕು, ನಿಮ್ಮ ಅಣ್ಣ ಇಂಟೆಲಿಜೆಂಟನಾ? ಆ ಮಿಕ್ಕು, ನಿಮ್ಮ ಅಣ್ಣ ಹುಷಾರನಾ? ಇಷ್ಟು ಕಚ್ಚಾಡ್ತಾರ ಇಬ್ರು, ಇಷ್ಟು ಹೊಡೆದಾಡ್ತಾರ ಅಂದ್ರೆ ಭೀ ನೋಡ್ರಿ, ನಮ್ಮ ಅಣ್ಣ ನೋಡ್ರಿ ಭಾಳ ಒಳ್ಳೆಯವನ ಅಂತ.
बना दिया।
अच्छी बात है, अच्छी बात है. ನೋಡ್ರಿ ಫ್ರೆಂಡ್ಸ್.
Good morning.
ಶುಭೋದಯ, good morning, welcome to Ambika Santosh kutumba vlog. ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ರಿ ಫ್ರೆಂಡ್ಸ್. ಇವಾಗ ನಾ ಜಲ್ದಿ ಜಲ್ದಿ ನೋಡಿ ನಮ್ಮ ಸಾಬರ್ ಸಲುವಾಗಿ ಈಗ ಪರೋಟ ಮಾಡ್ಲಕತ್ತೀನಿ. ಪರೋಟ ವಿತ್ ಅಂದ್ರೆ ಆಲೂಗಡ್ಡೆ ಪಲ್ಯ ಮಾಡಿ ನೋಡ್ರಿ ಫ್ರೆಂಡ್ಸ್. ಜಲ್ದಿ ಜಲ್ದಿ ಟಿಫಿನ್ ಮಾಡಮ್ಮಿ. ನಮ್ಮ ಇಬ್ರು ಸಾಬರ್ ಈಗ ಮನ್ಕೊಂಡಾರ. ಸೊ ನಾನು ನಿಮ್ಗೆ ಈಗತ್ತೆ ಮಾತಾಡ್ತೀನಿ ರೀ ಫ್ರೆಂಡ್ಸ್. ಜಲ್ದಿ ಜಲ್ದಿ ಎಲ್ಲ ರೆಡಿ ಮಾಡಿಕೊಂಡು ರೆಡಿ ಆಗು. ನೋಡ್ರಿ ಫ್ರೆಂಡ್ಸ್, ಮಸ್ತ್ ಅನ್ನತ್ತ ನೋಡ್ರಿ ಆಲೂಗಡ್ಡೆ ಪಲ್ಯ ಮತ್ತಂದ್ರೆ ಈಗ ಪರೋಟ ರೆಡಿ ಆಗ್ಲಕತ್ತ ನೋಡಿ. ಇಲ್ಲಿಗೆ ಬಿಸಿ ಬಿಸಿ ಮಸ್ತ್ ಅನ್ನತ್ತ. ಈಗ ಪರೋಟ ಮಾಡ್ಲಕತ್ತೀನಿ, ಧಮ್ ಧಮ್ಮ ಚಂದ ಅನ್ನತ್ತ ಈಗ. ಸೊ ಹೊರಗಿನ ವಾತಾವರಣ ಹಿಂಗದ ನೋಡ್ರಿ. ಈಗ ಡೆಲ್ಲಿ ತುಗೆ ಜಗ್ಗಿ ಕೆಲಸನೂ ಅಲ್ಲಿ ಫ್ರೆಂಡ್ಸ್. ನನಗೆ ರಾತ್ರಿನ ಭಾಂಡ ತೊಳ್ಕೊಂಡಿಲ್ಲ, ಏನೋ ಭಾಂಡನೂ ತೊಳ್ಕೊಬೇಕು, ಎಲ್ಲ ಮಾಡ್ಕೋಬೇಕು. ಸೊ ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕಂಟಿನ್ಯೂ ಆಗಿ ನೋಡಮ್ಮಂತ. ಏಕ್ದಮ್ ಝಟ್ಪಟ್ ಆದಂಥ ಆಲೂ ಕರಿ ವಿತ್ ಪರೋಟ ರೆಡಿ. ಇವರು ರೆಡಿ ಆಗ್ಲಕತ್ತಾರ. ನಮ್ಮ ಸಾಬರ್ನು ಇಲ್ಲಿ ಮಸ್ತ್ ಅನ್ನತ್ತ ಮಕ್ಕೊಂಡ್ಬಿಟ್ಟಾರ. ರಾತ್ರಿ ಆಡ್ಕೋತ ಆಡ್ಕೋತ ಬ್ಯಾಗ್ ಮಕ್ಕೋದ್ರೆ ಒಟ್ಟ ಕೇಳೋದಾಗ್ಯದ. ನಂಗೆ ನಿದ್ದೆ ಹೊಂಟಿತ್ತ, ಪಪ್ಪ ಹೊಂಟಿ. ಸುಮ್ಮನೆ ನಾವು ಫೋನ್ ನೋಡ್ಕೋತ ಮಕ್ಕೊಂಡೇನು ಅಲ್ಲೇ ಮ್ಯಾಗೆ ಮಕ್ಕೊಂಡು ನಾವು ಅಡ್ಡು ಆಡ್ಕೋತ ಅಲ್ಲೇ ಮಕ್ಕೊಂಡ್ಬಿಟ್ಟಾರ ನೋಡ್ರಿ. ಇವ್ರ ಪಪ್ಪನೂ ರೆಡಿ ಆಗ್ಯಾರ. ಅವ್ರಿಗೆ ಪರೋಟ ಪಲ್ಯ ಕಟ್ಟಿನ ಆಲೂಗಡ್ಡೆ. ಈಗ ಅವರು ರೆಡಿ ಆಗ್ಲತ್ತಾರ. ಈಗ ಜಲ್ದಿ ಹೋಗಿ ಜಲ್ದಿ ಬಾ ನೋಡಿ. ಏನು ಹೇಳ್ತೀನಿ, ನಿಂಗೆ ಕೇಳಿಸ್ತದ ಇಲ್ಲ? ಹಾಂ, ಜರ ದೋಸ್ತ ಪೋಸ್ತ ಆ ಕಡೆ ಈ ಕಡೆ ಜರ ಕಮ್ಮಿ ಮಾಡೇನ್.
ಮಮ್ಮಿಗೆ ಬಟ್ಟೆ ಒಗ್ಲಿತಾಳ.
ರಾತ್ರಿ ನೆನೆ ಇಟ್ಬಿಟ್ಟಿದ್ವಿ ಫ್ರೆಂಡ್ಸ್ ನಾನು. ಸ್ವಲ್ಪ ಸರ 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 ಒಂದು ಎರಡು ಮೂರು ನೀರ ಹಿಂಡ್ಗಸಿಂದ ತೆಗೆದು ಬಿಡ್ತೀನಿ ರೀ. ಜಲ್ದಿ ಜಲ್ದಿ ಎಕ್ದಮ್ ಮಸ್ತ್ ಅನ್ನತ್ತ, ಶಿಸ್ತು ಅನ್ನತ್ತ. ಆಮೇಲೆ ಬೇರೆ ಬೇರೆ ಕೆಲಸ ಮಾಡ್ಕೋದೆ. ಯಾಕೋ ಏನೋ ಇಷ್ಟು ಮಂದಿ ಹೊಟ್ಟೆ ಬ್ಯಾನಿ ಆಗ್ಲಕತ್ತದ ನೋಡ್ರಿ ಫ್ರೆಂಡ್ಸ್ ನಿನ್ನೆ ಹಿಡಿದು.
ಇಲ್ಲ, ನಂದು ಅಲತ್ತಿಲ್ಲ ಬರೀ.
ನೀನೇ ಅಂದಲ್ಲ.
ಇಲ್ಲ, ಮಿಕ್ಕಿಗೆ ಅಲತ್ತದ.
ನಾ ಏನೇನು ತೊಗೊಂಬಂದು ನೆನಪೈತಿಲ್ಲ?
ಅದು ಛಾಛ್.
और मूंग मसूर की दाल मिक्स लेके आना है, जा, ठीक है? ये दरवाजा थोड़ा सा आगे कर दे, वो वाला भी आगे कर दे और जल्दी जाओ और जल्दी आ, ठीक है? ಶಂಕರ್ ಮುಖನೂ ತಗೊಂಡಿನ್ರಿ, ಬಟ್ಟೆನೂ ಹಿಂಡ್ ಹಾಕಿನಿ, ಒಯ್ದ ಕಸ ಮಷೀನಾಗಿಂದ ಹೊರಗೆ ಹಾಕ್ತೀನಿ. ನೀ ತಗೊಂಡು ಮುಖ? ಹಾಂ, ಆಯ್ತು, ಹೊರ್ಸ್ಕೊ, ಮುಖ ಒರೆಸ್ಕೊ. ಇವತ್ತು ಮುಖ ಒರೆಸ್ಕೋದು, ಮುಖ ತೊಳ್ಕೋದು, ಬ್ರಷ್ ಮಾಡೋದು ಇದೇ ನಡ್ದದ್ರಿ ಇವತ್ತು ಒಂದು ಸವನ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ನೆನೆಲಿಕ್ಕೆ ಇಡ್ಲತ್ತಾಳ ಬ್ಯಾಳೆ ಹೋಳಿಗೆ.
ಬ್ಯಾಳಿ ನೆನೆಲಿಕ್ಕೆ ಇಡ್ಲಿಕ್ಕಿರ್ತೀನಿ ರೀ. ಮತ್ತಂದ್ರೆ ಇಲ್ಲಿಗೆ ಪರೋಟ ಮಾಡ್ಕೊಡ್ತೀನಿ. ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಪರೋಟ ನಾಷ್ಟ ಮಾಡೋದಕ್ಕೆ. ಚಾಗಿ ಏನು ಮಾಡಲ್ರಿ, ಹೊಟ್ಟೆ ಬಂದ್ರೆ ಹೊಟ್ಟೆ ಬ್ಯಾನಿ ಆಲತ್ತದ. ಸೊ ನನ್ಗೆ ಒಬ್ಬಕ್ಕಿಗೋಸ್ಕರ ನಾನು ಸ್ವಲ್ಪ ಚಾ ಮಾಡ್ಕೊತೇನೆ. ನಂಗೆ ಯಾಕೋ ಜರಾನೇ ಚಾ ಕುಡಂಗಲತ್ತದ, ಏನು ತಿನ್ನಲ್ಲ. ಇಬ್ಬರಿಗೆ ಏನು ಮಾಡ್ತೀನಿ, ಪರೋಟ ಆಲೂಗಡ್ಡೆ ಕೊಡ್ತೀನಿ. ಮತ್ತಂದ್ರೆ ಮಧ್ಯಾಹ್ನ ಊಟಕ್ಕೆ ಕಿಚಡಿ ಮಾಡ್ತೀನಿ ರೀ ಫ್ರೆಂಡ್ಸ್. ಅದಕ್ಕೆ ಇದು ನೆನೆ ಇಡ್ಲತ್ತೀನಿ ಈಗ. ಹೆಸರು ಬ್ಯಾಳಿ ಮತ್ತಂದ್ರೆ ಚನ್ಗಿ ಬೇಳೆ ಅದಲ್ಲ, ಇದು ಮಿಕ್ಸ್ ಮಾಡ್ಯದ್ರಿ. ಇದ್ರಾಗ ಒಂದು ಸ್ವಲ್ಪ ಏನೊಂದಿಷ್ಟು ತೊಗರಿ ಬೇಳೆನೂ ಹಾಕೋತೀನಿ. ಏಬೇಕು ಅಲ್ಲ, ಮೂಲೆಗಿಂದ ತೊಗರಿ ಬೇಳೆ ತೊಗೊಂಬ.
ಫ್ರೆಂಡ್ಸ್, ಈ ಮಮ್ಮಿ ಪರೋಟ ಮಾಡ್ಲತ್ತಳ.
ಅವ್ರಿಬ್ರಿಗೆ ಒಂದು ಎರಡೆರಡು ಪರೋಟ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ್. ಮತ್ತಂದ್ರೆ ಆಲೂಗಡ್ಡೆ ಪಲ್ಯ ಅದ ರೀ. ನಾನು ಸ್ವಲ್ಪ ಒಂದು ಸ್ವಲ್ಪ ಒಂದು ಕಪ್ ಅಷ್ಟೇ ಕರಿ ಚಾ ಇಟ್ಕೊಂಡಿನಿ. ಮತ್ತಂದ್ರೆ ನಾವು ಒಂದೇ ಒಂದು ಪರೋಟ ತಿಂತೇನೆ, ಪಲ್ಯ ಇಲ್ಲ ಏನೂ ಬರಲ್ಲ. ಮತ್ತಂದ್ರೆ ಈಗ ಮಧ್ಯಾಹ್ನಕ್ಕೆ ಕಿಚಡಿ ಮಾಡೋ ಸಲುವಾಗಿ ಹೆಸರು ಬೇಳೆ ಮತ್ತಂದ್ರೆ ಚನ್ಗಿ ಬೇಳೆ ನೆನೆ ಇಟ್ಟೀನಿ ರೀ. ಆಮ್ಯಾಗ ಏನು ಮಾಡ್ತೀನಿ, ಅದ್ರಾಗ ಒಂದು ಸ್ವಲ್ಪ ಟಮಾಟೆ ಹಾಕಿಸಿನ, ಸಾಕು ಜೀರಿಗೆ ಹಾಕಿಸಿನ ಮಸ್ತನ ತಯಾರು ಮಾಡ್ಕೊತೀನಿ. ಅದಕ್ಕೆ ಸೀಟಿ ಹೊಡ್ಸ್ಕೊತೀನಿ ಒಂದು ನಾಲ್ಕೈದು. ನೋಡ್ರಿ ಫ್ರೆಂಡ್ಸ, ಚಿಕ್ಕು ಮಿಕ್ಕು ಸಲುವಾಗಿ ಎರಡು ಪರೋಟ ಆಲೂ ಕರಿ ತೊಗೊಂಡಿದ್ದೆ. ನನ್ನ ಸಲುವಾಗಿ ಒಂದು ಪರೋಟ ಚಹಾ ತೊಗೊಂಡಿದ್ದೆ. ಆ ಟೈಮ್ನಾಗ ಅವ್ರ ಪಪ್ಪ ಫೋನ್ ಮಾಡಿರಲ್ರಿ. ಸೊ ನಾವು ಫೋನ್ಯಾಗ ಮಾತಾಡೋ ಟೈಮ್ನಾಗ ನೋಡ್ರಿ, ನಾವು ಮಾತಾಡಿದ್ದು ಇದು ಆಗಲ್ಲ, ರೆಕಾರ್ಡ್ ಆಗಲ್ಲ ರೀ. ಸೊ ಅದಕ್ಕೋಸ್ಕರ ನಾನು ಓನ್ಲಿ ವಿಡಿಯೋ ಶೂಟ್ ಅಷ್ಟೇ ಮಾಡ್ಕೊಂಡಿದ್ದೆ. ಪಪ್ಪ ಜೊತೆ ಮಾತಾಡತ್ತಿಲ್ಲ. ಇಬ್ಬರು ಅಲ್ಲತ್ತಿರ, ಭಾರಿ ಆಗ್ಯದ ಮಮ್ಮಿ, ಚಂದ ಆಗ್ಯದ ಮಮ್ಮಿ ಅಂತ ಕೇಸಿ. ಇಲ್ಲಿ ನೋಡಿ, ಉಂಡ್ರು ತಿಂದ್ರು ಇಬ್ರು ಕಲ್ತ್ ನೋಡ್ರಿ. ಈಗ ಜಗಳ ಆಡೋದು ಆಟ ಆಡೋದು ಮಾಡಕತ್ತಾರ. ಓದ್ಕೋತ ಕುಂದರಪ್ಪ ಅಂತ ಹೇಳಕತ್ತೀನಿ, ಒಟ್ಟ ಕೇಳಲಾಗ್ಯಾರ ನೋಡ್ರಿ. ನನಗರ ಹೊಟ್ಟೆ ಫುಲ್ಲು ಕೂತಿಡ್ಲಿಕತ್ತದ್ರಿ ಫ್ರೆಂಡ್ಸ್.
ಅರೆ, ಎರಡ ಕನ್ಮೋಲ್ ಬರ್ತಾನೆ तो ಏನ್ ಪ್ರಾಜೆಕ್ಟ್ ಮಾಡ್ಬೇಕು ಹೇಳು.
ಒಂದ್ಸಲ ನಾ ಹೇಳ್ಬೇಕು, ನೀವು ಹೇಳ್ಬೇಕು, ನಿಮ್ಮದೇ ಮಾಡ್ಬೇಕಲ್ಲ, ನಿಮಗ್ ಗೊತ್ತದಲ್ಲ, ನಿಮ್ ಕೆಲ್ಸದಲ್ಲ, ನಿನಗ್ ಗೊತ್ತಿರ್ಬೇಕು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು.
तो पैसा के अकॉर्डिंग बोलना है, पैसा।
ಈಗ ಅವು ಸಾಮಾನುಗಳು ಏನೋ ಚಿಕ್ಕು ಅದರಿಂದ ಮಾಡಿ ನೀ ದಿನ ಪೈಸಾ ಪೈಸಾ ಮಾಡ್ದಲ್ಲ, ನಿನಗೆ ಹಿಂಗೆ ಹಿಂಗೆ ಕೊಡ್ತೀನಿ ನೋಡಿ, ಉಲ್ಟಾ ಹೋಗಿ ನಿಂತ ತಲೆ ಖರಾಬ್.
और मिक्की नो बननो आगे लल्ला।
ಈಗ ಬಟ್ಟೆ ಮಷಿನ್ನಾಗಿನ ತೆಗೆದಿಲ್ಲ, ಬೆಡ್ನಾಗ ಇಟ್ಟೀನಿ, ಹೋಗಿ ಕೇಸಿನ ಬಟ್ಟೆನೇ ಒಣಗಿಸ್ಬೇಕು.
अरे मम्मी, उसके सारे सामान हो गए, मैं बोल तो रहा हूँ, मेरे सारे हो गए उनमें से जो बनाने थे सारे हो गए।
सब कुछ काम हो गया ना तेरा?
हाँ, उसमें से हो गए।
वो डीसी मोटर, वो फोटर सोटर ಅದೆಲ್ಲ ರಿಪೇರಿ.
हाँ, तो उसको सामान दिला दो।
ಮತ್ತಿನ್ನ ಏನ್ ಬೇಕು ನಿನಗೆ?
सोलर पैनल चाहिए, वायर चाहिए, पाइप चाहिए,
ನೋಡ್ರಿ, ಒಂದು ಸೋಲಾರ್ ಪ್ಯಾನೆಲ್ चाहिए, ಪೈಪ್ चाहिए, वो चाहिए.
प्लास्टिक चाहिए जो विंड मिल का टाइप सा हो।
ನೋಡ್ರಾಗ ಅವನಿಗೆ ಕೊಂಡಿ ಹಾಕಿ ಬಂದ ನೋಡ್ರಾಗ.
चम्मच दे दो, प्लास्टिक के चम्मच से उसका मुंह काट के विंड मिल बना दूंगा तीन ऐसे विंड मिल सब मेरा
ಅವನಿಗೆ ಕೊಂಡಿ ಯಾಕೆ ಹಾಕ್ ಬಂದೀನಿ? ಆಯ್ತು ಆಯ್ತು ಆಯ್ತು, ಎಲ್ಲ ಸಿಗ್ತದೆ. ಈಗ ಎಲ್ಲವು ಇನ್ಕಂಪ್ಲೀಟ್ ಇದಾವಲ್ಲ, ಯಾವ್ಯಾವ ಅವಕ್ಕೆಲ್ಲ ಕಂಪ್ಲೀಟ್ ಮಾಡು.
सारे हो गए हैं, सारे हो गए उसके।
ನೋಡ್ರಿ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಬಟ್ಟಿ ಒಣಗ್ಸ್ಲತ್ತದ.
ಈಗ ಇಟ್ಟೆ ಚೌಚ ಮಾಡ್ತೀರಿ, ಏನು ಕೆಲಸ ಮಾಡ್ತೀರಿ? ಏನೇನು ತೊಗೊಂಬಂದಮ್ಮ ನೀನು ಹೋಗಿ?
A4 sheet, A3 sheet और एक ग्लू।
ಐತಲ್ಲ?
Camlin white glue.
ಆಯ್ತು, ನಿನ್ನ ಏನಾರ ಬೇಕು ನಿನ್ಗೆ ಇನ್ನ ಏನಾರೇ? ಮಿಕ್ಕು ಸುಮ್ ಕುಂದರು.
ಭಾಳ ಅವ, ಆದ್ರೂ ಬೇರೆದಾಗದ, ಇದು ಬೇರೆ.
ಮನೆ ನನ್ನ ಫೆವಿಕಾಲ್ ಅದ ಇಲ್ಲೋ ಮನ್ಯಾಗನ? ಹ್ಞೂ ಮಮ್ಮಿ, ಅದ ಮಮ್ಮಿ, ದೊಡ್ಡದದ ಮಮ್ಮಿ ಅಂತ.
ಖಲಾಸ್ ಆಯ್ತಲ್ಲ ನಿನ್ನೆ.
ತೋ ನಿನ್ಗೆ ಗೊತ್ತಾ, ನಿಮ್ಮ ಪ್ರಾಜೆಕ್ಟ್ ಸಲ ಬಕ್ಕಳು ಬೇಕಾಗ್ಯದ ಕೇಸಿನ ಒಂದು ದೊಡ್ಡ ಮತ್ತೆ ತೊಗೊಂಡು ಬರ್ತಿದ್ವಲ್ಲ ಅಲ್ಲಿ ನಿಂತೆ ನಾವು.
तो आप ले लेते ना.
ಇಲ್ಲಿ ಏನಂತಾರೆ, ಇಲ್ಲಿ ಮನೆ ತಳಗ ಏನು ಶಾಪ್ಗಳು ಅದ್ರ ಹರಲ್ರಿ, ಅವ್ರು ಭಾಳ ಕಾಸ್ಟ್ಲಿ ಕೊಡ್ತಾರೆ ಎಲ್ಲ ಸಾಮಾನುಗಳು ನೋಡ್ರಿ. ಈಗ ನೋಡ್ರಿ, ಇಬ್ರು ತಮ್ಮ ತಮ್ಮ ಕೆಲಸ ಸ್ಟಾರ್ಟ್ ಮಾಡ್ಯಾರ್ರಿ. ಇವ ಏನೋ ಫ್ಲವರ್ ಮಾಡ್ತಾನಂತ ಮಿಕ್ಕು. ಇವ ಚಿಕನ್ ಏನು ಮಾಡ್ತೇಮ್ಮ? ನೀ ಏನು ಮಾಡತ್ತೀರಿ?
SST का बना रहा हूँ।
ಮಾಡಿ ಮಾಡಿ ಮಾಡ್ರಿ.
पोस्टर।
ಹಿಂಗೆ ಫ್ಲವರ, ಇದು ಫ್ಲವರ. ಮತ್ತು ನೀ ಡೈರೆಕ್ಟ್ ಪೇಜ್ನಾಗ ಮಾಡವನಿ. ಹಾಂ, ಹೌದಲ್ಲ? ಇಲ್ಲ ಬಾ, ಒಂದು ಹೇಳ್ಕೊಡ್ತೀನಿ, ಅದ್ರಂಗೆ ಇಜ್ಜತ್ಲೆ ಮಾಡಿ. ಇಲ್ಲಿ ತೊಂಬ, ಇಲ್ಲಿ ತೊಂಬ. ನೀ ಇತ್ನಿ ಚಂತನ ಹೊಡಸ್ಕೊತೀನಿ, ನನಗೆ ಗೊತ್ತೈತಿ. ಇಲ್ಲಿ ಬಾ, ಎದ್ದಿ ಬಾ, ತಾ ಇಲ್ಲಿ, ತಾ ಇಲ್ಲಿ. ಇದದಲ್ಲ ಅಗಸ, ನಿನಗೆ ಈಸಿ ಮೆಥಡ್ಲಿ ಹೇಳತ್ತೀನಿ, ಈಸಿ. ಏನು ಈಸಿ? ಈ ಸ್ಕೇಲ್ ಅದಲ್ಲ, ಹಿಂಗೆ ಗೀಟ ಹಾಕೊಂಡು ಮತ್ತು ಇದು ಏಕ್ದಮ್ ಸಮಾನತೆ ನಿಂತು ಮತ್ತೇನು ಮಾಡು, ಮತ್ತೊಂದು ಗೀಟ ಹಾಕೋ, ಹಿಂಗೆ ರೇಗಿ ಎಳ್ಕೊ. ಏನು? ಮತ್ತೊಂದು ಎಳ್ಕೊ ಹಿಂಗೆ. ಇದು ಫುಲ್ ಈಸಿ ಅದ. ಈಗ ಹಿಂಗೊಂದು ಎಳ್ಕೊ, ಆಯ್ತಿಲ್ಲ? ಇವಕ್ಕೇನು ಮಾಡಿ, ಹಿಂಗೆ ಜೋಡಿಸ್ಕೊಂಬಿಡು. ಏನೈತಿದು ಈಗ? ಏನೈತಿದು?
ये तो इतना बड़ा बनेगा ही नहीं।
ನಿನೀಗ ಫ್ಲವರ್ ಐತಿ. ಹಿಂಗೆ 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 ಮಾಡ್ಕೊ ನೀವು ಒಳಗೆ. ಆಮ್ಯಾಗ ಇದ್ರೊಳಗೆ ಕಲರ್ ಫಿಲ್ ಮಾಡ್ಕೊ. ಅರ್ಥ ಆಯ್ತು? ಏನೈತೆ ಹೇಳು?
हाँ।
ಹಾಂ, ಹಿಂಗೆ ಮಾಡಿ ಹಿಡಿ ತಗೋ, ಕೂತ್ ಕೇಸಿಂದ ಟ್ರೈ ಮಾಡಿ ಹಿಡಿ. ನಮ್ಮ ಮಿಕ್ಕು ನೋಡ್ರಿ, ಎಷ್ಟು ಚಂದ ಮಾಡ್ಯಾನ್ರಿ ಫ್ಲವರ್, ಮಸ್ತ್ ಅನ್ನತ್ತ, ಸೂಪರ್. ನನಕಿಂತ ಚಂದ ಮಾಡ್ಯಾನ. ಎಲ್ಲ ಮಿಕ್ಕು? ಆ?
ಚಂದ.
ಆ? ಚಂದಿಲ್ಲ? ಅದಕ್ಕೆ ನಿಂಗೆ ಇನ್ನಲ್ಲಿ ಮೂರು ಮೂರು ಜಾಗ ಅವ ಅಲ್ಲಿ. ಅಲ್ಲಿ ಇನ್ನೂ ಮಾಡಿ, ಇನ್ನೂ ಟ್ರೈ ಮಾಡಲ್ಲ. ಮೂರು ಜಾಗದಾಗ ಮೂರು ಟ್ರೈ ಮಾಡಿ, ನಾಲ್ಕು, ಅದು ನಾಲ್ಕು ಜಾಗ ಅವ ಅಲ್ಲಿ. ಎಕ್ಸಾಮ್ದಾಗ ನಿನಗೆ ಏನಂತಾರೆ, ಆಶೀಶ್ ಖಡ್ಗ ತೊಗೊಂಡು ಕೇಸಿಂದ್ರ ನೀ ಕೆಲಸ ಮಾಡತನಲ್ಲ. ಏನು ಏನು ಆಶೀಶ್, ಏನು ಅಲ್ಲಿ ನಿಮ್ಮ ಶಿವಾನಿ ಮ್ಯಾಮ್ ಬರಂಗಿಲ್ಲ ರೀ, ಅಲ್ಲಿ ಬೇರೆ ಮ್ಯಾಮ್ಗಳು ಇರ್ತಾರೆ, ಹಚ್ಚಿ ಗುಮ್ಮದೆ ಗುಮ್ತಾರೆ ಬೆನ್ನಾಗ. ಇವ್ನಿಗೆ ಹೆಂಗೆ ನಾ ಗುಮ್ದಿನ ಈಗ ಹಂಗೆ.
ಎಕ್ಸಾಮ್ದಾಗ ಹಿಂಗೆಲ್ಲ ಆಗಲ್ಲ.
ಹೌದು.
ಆನ್ಸರ್ ಬರಿಬೇಕು.
ಹಾಂ, ಹೌದಿಲ್ಲ? ನೀವು ಇಟ್ಟು ಶಾರ್ಟ್ಕಟ್ದಾಗ ಹೋಗ್ಬೇಡ್ರಿ, ಮತ್ತು ನಾನು ನಿಮಗೆ ಶಾರ್ಟ್ಕಟ್ ಮಾಡಿಬಿಡ್ತೀನಿ ನೋಡು. ಮತ್ತು ಅಗೋ ಅಗೋ ಮಾಡೋದು ಕಲ್ತಾರ.
ये है ना, ये बीच में ना।
ये अपना दिमाग।
ವಾವ್, ಇನ್ನಿನ್ಕಿಂತ ಇಂಟೆಲಿಜೆಂಟ್ ಇವ.
है मेरा भैया इंटेलिजेंट।
बना रहा हूँ ना, रुक जाओ।
ಹಾಂ.
ये इंटेलिजेंट है।
ಹೇ ತೆರ ಭಯ್ಯ ಇಂಟೆಲಿಜೆಂಟ್. ಒಬ್ಬ ಏನ್ರಿ ನಿಮ್ಮ ಪ್ರೀತಿ ಏನ್ ಬಂತಂತೀನಿ ಒಮ್ಮಿಗೆ ಒಮ್ಲೆ. ಹಾಂ.
अब क्या मैं उसके सर्कल में खींचूंगा?
ವಾಹ್, ಏನು ಇಂಟೆಲಿಜೆಂಟ್ ರೀ ಅಣ್ತಮ್ಮ. ನೋಡ್ರಿ, ಇಟ್ಟು ಕಚ್ಚಾಡ್ತಾವ ಅಂದ್ರೆ ಒಂದಕ್ಕೊಂದು ಹೆಂಗೆ ಪ್ರೀತಿ ಮಾಡ್ತಾವ ನೋಡ್ರಿ.
ನೋಡ್ರಿ, ಲಾವಾ ಬಂದ, ಲಾವಾ ಲಾವಾ.
ಹ್ಞೂ, ಕುದ್ಲಿಕತ್ತದ ಅದು.
खोलता वाला।
ಹಾ, ಕುದ್ಲಿತದಿನ ಬಿ.
ಮಸ್ತ್ ಅನ್ನತ್ತ ನೋಡ್ರಿ. ಈಗ ಖಿಚಡಿ ಮಾಡೀನ್ರಿ ಫ್ರೆಂಡ್ಸ. ಏಕ್ದಮ್ ಅಳಸಳಸ, ಯಾಕೋ ಹೊಟ್ಟಿ ಬಾಣಿ ಅಲತ್ತಂದ ಬೇರೆ ಏನೂ ಮಾಡಲಿಲ್ಲ. ಮತ್ತಂದ್ರ ಉಪ್ಪಿನಕಾಯಿ ಮತ್ತಂದ್ರ ಮಜ್ಜಿಗೆ ಅದ ನೋಡ್ರಿ. ಈಗ ಊಟದಾಗ, ಮಧ್ಯಾಹ್ನ ಊಟದಾಗ ಬರ್ರಿ ಊಟ ಮಾಡಾಮಿ. ನೋಡಿ ಫ್ರೆಂಡ್ಸ, ನಮ್ಮ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಇದ್ರಾಗ ಖಿಚಡಿ ಮತ್ತಂದ್ರ ಮಜ್ಜಿಗೆ ಎರಡು ಹಾಕೊಂಡ್ಬಿಟ್ಟಿನ್ರಿ. ಖಿಚಡಿ ಮಾಡಕ್ಕೆ ನಾ ಏನೇನು ಹಾಕೊಂಡಿದ್ದಂದ್ರೆ ಚನ್ಗಿ ಬೇಳೆ ಮತ್ತಂದ್ರೆ ಹೆಸರು ಬೇಳೆ, ಅಕ್ಕಿ ಚಂದನತ್ತ ತೊಳ್ಕೊಂಬಿಟ್ಟಿದ್ರಿ. ಅದ್ರಾಗ ನಾನು ಉಪ್ಪು ಮತ್ತು ಅರಿಶಿಣ ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಧನಿಯಾ ಪೌಡರ್ ಹಾಕಿದ್ದಕ್ಕೆ ಏನು ಮಾಡೀನಿ ರೀ, ನಾಲ್ಕೈದು ಸೀಟಿ ಮಾಡ್ಕೊಂಡಿದ್ದು ನೋಡ್ರಿ. ಅದ್ರಾಗ ಈಗ ಮಜ್ಜಿಗೆ ಹಾಕೊಂಡು ಕೇಸಿಂದ್ರ ಉಳ್ಳತ್ತೀವಿ. ಬರ್ರಿ ಈಗ ಊಟ ಮಾಡಾಮ್ರಿ. ಮಧ್ಯಾಹ್ನ ಊಟ ಇದೆ ಅದ. ಉಪ್ಪಿನಕಾಯಿ ಹಾಕ್ಲಮ್ಮ ನಿಮಗೆ ಅಲ್ಲ?
ओहो, दलिया।
ಆಯ್ತು, ಬರ್ರಿ ಊಟ ಮಾಡಾಮ್ರಿ ಈಗ ಮಸ್ತ್ ಅನ್ನತ್ತ.
ನೋಡಿ ಫ್ರೆಂಡ್ಸ್, ನಾವು ಟ್ಯೂಷನ್ ಹೋಗಿ ಬಂದೀವಿ. ನಾವು ಮನೆಗೆ ಬಂದೀವಿ. ಮಮ್ಮಿ ಹೇಳ್ತಾಳ, ಮಮ್ಮಿಗೆ ಜ್ವರ ಬಂದವ.
ಜ್ವರ ಬಂದಿಲ್ಲ ನೀನ.
ಹೊಟ್ಟಿ ಬ್ಯಾನೆ ಆಲತ್ತದ, ಹೊಟ್ಟಿ ಬ್ಯಾನೆ ಮತ್ತು ಜ್ವರ.
ನಿನ್ನೆ ನೈಟ್ ಹಿಡಿದು ನೋಡ್ರಿ ಜರ ಜರ ಬ್ಯಾನಿ ಆಲತ್ತಿತ್ರಿ. ನಾ ಇಗ್ನೋರ್ ಹೋಗ್ಲಿಕತ್ತಿದ್ದೆ ಅವಾಗ. ಮೊನ್ನೆ ಅವಾಗಿನ ಸೇಮ್ ನಂಗೆ ಮಿಸ್ಕ್ಯಾರೇಜ್ ಆದಾಗಿನ ಪೇನ್ ಆಲತ್ತಿದ್ದಲ್ರಿ, ಸೇಮ್ ಹಂಗೆ ಪೇನ್ ಆಲತ್ತದ. ಬಟ್ ಲೆಫ್ಟ್ ಸೈಡ್ ಆಲತ್ತದ್ರಿ. ಇಷ್ಟೇ ಜಾಗದಾಗ ಇಲ್ಲಿ ಏನಂತಾರೆ, ಹಿಂಗೆ ಹೊಟ್ಟೆ ಬಲ್ಲಿ ಹಿಂಗೆ ಎದೆ ತೆಳಗ ಆಲತ್ತದ್ರಿ. ತ್ರಾಸ ಅಂದ್ರೆ ತ್ರಾಸ ಕೊಡ್ಲತ್ತದ ಒಂದು ಸೌನ. ಎದ್ದು ಹಿಮ್ಮತ್ ಮಾಡಿ ಕೆಲಸ ಮಾಡ್ಬೇಕಲ್ಲಕತ್ತೀನಿ ರೀ, ಒಟ್ಟ ಆಗಲಾಗ್ಯದ. ಇವ್ರು ಟ್ಯೂಷನ್ಗೆ ಹೋಗಿ ಬಂದಾರ್ರಿ ಇಬ್ರು, ಹೋಗಿ ಕಿಸಿನೇ ಬಂದರು. ಬಟ್ ನಂಗೆ ನಾ ಏನು ಫೋನ್ ತೊಗೊಂಡು ವಿಡಿಯೋನೂ ಮಾಡಿಲ್ಲ, ನಾನು ಏನೂ ಮಾಡಿಲ್ಲ ನೋಡ್ರಿ. ಇನ್ನು ಭಾಂಡೆ ಮೆರ್ಲಿಕತ್ತವ, ಇನ್ನು ಅಡುಗೆ ಮಾಡ್ಬೇಕು, ಎಲ್ಲ ಮಾಡ್ಬೇಕು, ಇನ್ನು ಜಗ್ಗಿ ಕೆಲಸ ಅದ. ಸುಮ್ಮ ಕೂತೀನಿ ನೋಡಿ, ಸುಮ್ಮ ಮಕ್ಕೊಂಡೆ ನೋಡ್ರಿ. ಒತ್ತಟೆ ಎದ್ದು ಒತ್ತಟೆ ಮಾಡ್ಬೇಕಂತ ಸುಮ್ಮನೆ ಗಪ್ಪಾಗಿ ಮಕ್ಕೊಂಡ್ಬಿಟ್ಟೆ ನೋಡ್ರಿ ನಾ ರೀ.
1 2 3 ಸ್ಟಾರ್ಟ್. ನೋಡಿ ಫ್ರೆಂಡ್ಸ್, ನಾವೀಗ ಉಪ್ಪಿಟ್ಟು ತಿನ್ಲತ್ತೀವಿ.
ಮಮ್ಮಿರ ಮುಕ್ಕೊಂಡ ನಾ ತಿನ್ಲತ್ತೀವಿ.
ಟ್ಯೂಷನಿಗೆ ಬಂದೀವಲ್ಲ, ತೋ ಜರ ಹಸು ಆಗ್ತದ. ಮತ್ತೆ ಎಂತ ಕೆಲಸ ಮಾಡ್ಲಕ್ಕೆ ಕುಂದಿರ್ತೀವಿ. ಓ ಬಾಯ್, ಏ ಬಾಯ್, ಮುझे भी खाने दे.
ಹಾಲು ಹೇಳ ಬಾ.
ಹಾಂ, ಹೊರಗೆ ಮಳೆ ಹೊಂಟದ್ರಿ ಮಳೆ. ಅದೇ ಬಗ್ಗೆ.
ನೋಡಿರಿ ಫ್ರೆಂಡ್ಸ್, ನಂಗೆ ಹೊಟ್ಟೆ ಬೇನೆ ಎಲ್ಲ ತಂದು ನಾ ಮಕ್ಕೊಂಡಿನ ಅವಾಗ ಹಿಡಿದು. ನಮ್ಮ ಚಿಕ್ಕಣ್ಣ ನೋಡ್ರಿ ಈಗ ಫೋನ್ ತೊಗೊಂಡು ತಂತಾನೆ, ಎಷ್ಟು ಚಂದ ಪ್ರೊಜೆಕ್ಟ್ ಮಾಡ್ಕೋತ ಕುಂತಾನ. ನಮ್ಮ ಮಿಕ್ಕನು ಓದಾನ, ಓದ್ಕೆಸೇನ್ರಿ ಈಗ ಆಟ ಆಡ್ಕೋತ ಕೂತಾನ. ಈಗ ಇವ ನೋಡ್ರಿ ಎಷ್ಟು ಚಂದ ಮಾಡ್ಕೋತ ಕುಂತಾನ. ಈಗ ಇದು ಮುಗ್ಸನ್ರಿ, ಈಗ ಅದು ಮಾಡಕತ್ತಾನ, ಮತ್ತೆ ಇದು ಕಲರ್ ಮಾಡ್ಲಕತ್ತಾನಂತ. ನೋಡ್ರಿ ನಮ್ಮ ಚಿಕ್ಕ ಎಷ್ಟು ಚಂದ ಕಲರ್ ಮಾಡತ್ತಾನ, ಪ್ರೊಜೆಕ್ಟ್ ಮಾಡಕತ್ತಾನ.
ಅದು ಎಲ್ಲ ನಾ ಮಾಡೀನಿ.
ಯಾವುದು?
ಇದು, ಇದು. ಇದು, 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 ಇದು.
Very good, very good. ಚಲೋ ಮಾಡಿದೆ, ಅಣ್ಣ ಹೆಲ್ಪ್ ಮಾಡಿ.
वो खाली बैठा था ना, उसको काम हो गया था, वो खाली बैठा था, बोल रहा था कि ये कर दूं क्या, कर दूं क्या, बोला नहीं बोला, बता।
ನೀವು ಒಂದೆರಡು ಉಳ್ಳಾಗಡ್ಡಿ ಟಮಾಟೊ ಹೋಳಪ್ಪ, ನಾನು ಏನರ ಒಂದು ಮಾಡ್ತೀನಿ ಆಗತ್ತೀನಿ. ಹೊಟ್ಟೆ ಭಾಳ ಬ್ಯಾನೆ ಎಲ್ಲತ್ತದ ರೀ.
ಎಷ್ಟು ಕೊಯ್ಲಿ?
ಹೊಟ್ಟೆ ನೋಡ್ರಿ ನನಗೆ ಇಲ್ಲಿ ಇಲ್ಲಿ ಇಷ್ಟೇ ಕುಟ್ಟಿಡ್ಲಿಕತ್ತದ ನೋಡ್ರಿ, ಬರೀ ಇಷ್ಟೇ ಕುಟ್ಟಿಡ್ಲಿತ್ತ. ಈ ಬಟ್ಟೆ ಇಟ್ಟಷ್ಟೇ ರೀ, ಮತ್ತೆ ಇಲ್ಲಿ ಇಲ್ರಿ ನೋಡ್ರಿ ಫ್ರೆಂಡ್ಸ್.
ಮಮ್ಮಿ, ಎಷ್ಟು ಕೊಯ್ಲಿ?
ಅಂದ್ರೆ ಬೊಕ್ಕು ತ್ರಾಸ ಆಗತ್ತೆ. ಒಂದು ಎಡ್ಡೆ ಕೊಯ್ಯಪ್ಪ, ನಮಗೇನು ತ್ರಾಸ ಆದ್ರೆ ಅವ್ರಿಗರೆ ಮಾಡಿಕೊಡ್ಬೇಕೆ ಅಲ್ರಿ ನಾವು. ಒಟ್ಟು ಹಿಂಗೆ ಜಾಸ್ತಿ ಹೊತ್ತು ನಿಂದ್ರದಾಗಲಾಗ್ಯದ, ಕುಂದ್ರದಾಗಲಾಗ್ಯದ ನೋಡಿ, ಬರೀ ಅಡ್ಡಿ ಬೀಳತ್ತೀನಿ ರೀ.
ಮಾಡ್ಲತ್ತಿ? ಏನು ಮಾಡ್ಲತ್ತಿ?
ಅನ್ನ ಪಾಣೆ ಹೊಡಿತೀನಪ್ಪ.
ಅನ್ನ ಪಾಣೆ ಹೊಡ್ಲತ್ತಿ. ನೋಡಿ, ಈಗ ಪಪ್ಪ ಅನ್ನ ಪಾಣ ಹೊಡ್ಲಿತ್ತಾಳ. ಈಗ ನಾವು ಕೂತೀವಿ, ಪಪ್ಪ ಅಡ್ಗೆ ಮಾಡಕ್ಕೆ. ಈಗ ನಾವು ತಿಂತೆ ಮತ್ತು ಮಕ್ಕೋತೀವಿ. ನಮ್ಮ ಈಗ ನಮ್ಮ ಅಣ್ಣ ಈಗ ಕಸ ಗುಡಿಸ್ತದ, ಅಲ್ಲಿ ನಮ್ಮ ಮಮ್ಮಿ ಮಕ್ಕೊಂದಳ. ಇಲ್ಲಿ ನಮ್ಮ ಪಪ್ಪ ಬಾಂಡ ತಿಕ್ಲತ್ತಾರ. ಪಪ್ಪ ಬಾಂಡೆ ಎಲ್ಲ ತಿಕ್ಲತ್ತಾರ. ಆ ಕಡೆ ಅಂದ್ರೆ ನೀರು ತುಂಬತ್ತೈತ.
ಫ್ರೆಂಡ್ಸ್, ಪಪ್ಪ ಉಳ್ಳಾಗಡ್ಡಿ ಹಾಕೊಂಡಾರ, ಮತ್ತೆ ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಾರ.
ಸಂತೋಷ, ಏನೇನು ಮಾಡಿ ಬಂದಿ ಸಂತೋಷ?
ಅನ್ನ.
ಮತ್ತು?
ಸುಮ್ಮನೆ ಕೂಡ ಒಂದು ಜರ ಗ್ರೇವಿ ಟೈಪ್ ಮಾಡೀನಿ.
ನನ್ನ ಕಾಲು ಯಾಕೆ ಬೀಳಕತ್ತಿದ್ದೀನಿ? ಎಷ್ಟು ಆಶೀರ್ವಾದ ಕೊಡಲಿ ನಿನಗೆ ನಾ? ಇಷ್ಟು ಕಾಲು ಬೀಳ್ಬೇಡ ನಂದು. ನೀ ಭಾಳ ಜಾಸ್ತಿ ಕಾಲು ಬಿದ್ದರೆ ನಂಗೆ ನಂಗೆ ಹೇಳಿ ನೋಡಮ್ಮ.
अबे यार, मेरा सामान कहाँ गया?
ಈಗ ಇಳಿದು ಈ ಕಡೆ ಬಾ, ಸಾಕೇನು. ಭಾಳ ನಾಟಕ ಐತಿ, ಭಾಳ ಭಾಳ ನಾಟಕ ಐತಿ. ಎದ್ದು ಬಾ ಈ ಕಡೆ. ಇವ್ರು ನೋಡ್ರಿ, ಇವರಿಬ್ರು ಈಗ ಫೋನ್ ತೊಗೊಂಡು ಕುಂದು ನಿಂತು ಬಿಟ್ಟಾರ, ಕೂತು ಬಿಟ್ಟಾರ. ಏ ಇವತ್ತ ಆಂಟಿಗೆ ಹೇಳಿದ್ನ ನೋಡಂಟಿ, ಪೂರ ಸಿಲನ್ ಸಿಲನ್ ಆಗ್ಯದ ಇಲ್ಲೆಲ್ಲ, ನಮ್ಮ ಮಕ್ಳಿಗೆ ಶಾರ್ಟ್ ಹೊಡಿತದ, ಹಿಂಗ್ಯಾಕ ನೀವು ಏನ್ರ ಅದೊಂದು ರಿಪೇರಿ ಮಾಡಿಸ್ರಿ ಅಂತ ಅಂದೀನಿ. ನನ್ನ ಮಗ ಕೇರಳ ಹೋಗ್ಯಾನ, ನನ್ನ ಮಗ ಊರಿಗೆ ಹೋಗ್ಯಾನ, ಹಾಂಗ ಹಿಂಗ ಅಂತ ಕೇಸೇನ್ರ ಅಂದ್ ಹೋಗ್ಬಿಟ್ರ ಆಕಿ ನನಗೆ. ಇಲ್ಲ ಚಿಕ್ಕು ಮಿಕ್ಕು, ಓಯ್, ಆಕಿ ಅಂಟಿ ಹಾಗೆ ಅಂದಳು.
ಇಲ್ಲ, ಹೇಳು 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 ಜರ. ನಾನೇ ಕಲ್ಸಿ ನನಗೆ ನಾ ಹೇಳ್ತಿ. ಅಬಾ ಬಾ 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 ಬಾ.
ಬರ್ರಿ ಫ್ರೆಂಡ್ಸ್, ಕುಂಪು ಪಾಂಡ ನೋಡಮಿ. ಕುಂಪು ಪಾಂಡ.
ಈಗ ನೀ ಅದಕ್ಕೆ ತೆಗಿ.
ಓಕೆ, ನೀನು ಗಾಡ್ ತೆಗಿ.
ನೋಡ್ರಿಲ್ಲ, ಅನ್ನ ಮತ್ತಂದ್ರೆ ಸೋಯಾಬೀನ್ ಪಲ್ಯ ಮಾಡ್ಯಾನ ಸಂತೋಷ. ಎಷ್ಟ್ ಚಂದ ಮಾಡೀನಿ, ಎಷ್ಟ್ ಚಂದ ಮಾಡೀನಿ ಅಂತ ಅವಾಗಿನ ಹಿಡ್ದು ಹಂಗಸ್ಲತ್ತಾನ. ಇದ್ರ ಶೇಂಗಾ ಇಲ್ರಿ, ಪುಟಾಣಿ ಇಲ್ರಿ, ಆಲೂ ಇಲ್ರಿ, ಸೋಯಾಬೀನ್ ಇಲ್ರಿ, ಇದು ಅನ್ನ ಪಾಣೆ ಹೊಡೆದನಂತ್ರಿ.
ನೋಡಿದ್ರ ನಾವು ಸ್ವರ್ಗ ರೀ.
ಹಾ, ಇದು ಸೋಯಾಬೀನ್ ಪಲ್ಯ ಅಂತ್ರಿ. ಈಗ ಕಿಟ್ಟೆ ಕಿಟ್ರಿ, ಈಗ ನಾಲ್ಕು ಸೋಯಾಬೀನ್ ಪಲ್ಯ ಮಾಡ್ಯಾನ್ರಿ. ಕಿಳನ ಏನಂತಾನ? ಕಿಳನ ಏನಂತಾನ? ಸೈಡಿಗೆ ಸ್ನ್ಯಾಕ್ಸ್ ಅಂತ್ರಿ ಅದು.
It's like snacks like ಮೊಸರು.
ನೀನು ಮೊಸಡಿ ನೋಡಿ ಕುಡಿದು ಕೂತಾರಂಗೆ ಕಂಡಂಗೆ ಕಾಣಿಸ್ತದ ಯಾವಾಗ ನೋಡಿದಾಗ.
ಈಗ.
ಈಗ ಕಣ್ಣಾಗ ತೆರಂಗಿಲ್ಲ ನೀ.
ನೋಡ್ರಿ, ಈಗ ಊಟ ನಮ್ದೀಗ ನಾರ್ಮಲ್ ಅನ್ನ ಮಾಡೀವಿ.
आप भी बनाते हो? अरे भी मस्त है।
ಇದು ಪೇಷಂಟ್ ನೋಡ್ರಿ, ಹೆಂಗದ ಪೇಷಂಟ್.
ಎಷ್ಟು ದಿಮಾಗ್ ಖರಾಬ್ ಮಾಡತ್ತಾರ, ಎಷ್ಟು ತ್ರಾಸ್ ಕೊಡತ್ತಾರ ಇವರು. ಮಂದಿ ಬ್ಯಾಡೇ ರೀ ನನಗೆ ಟಾರ್ಚರ್ ಕೊಡ್ಲಕ್ಕ, ಇವ್ರೇ ಸಾಕಾಗ್ಬಿಟ್ಟಾರಿ ನನಗೆ.
बड़ा अच्छा खाना अच्छा बना है मिका चिका.
ಅವ್ರು ಹೇಳ್ಸಕ್ ಹಚ್ಚಲತ್ತಾರ, ನೀ ಹೇಳಿಲ್ಲ ಅಂದ್ರೆ ನಿಂಗ್ ಹೊಡಿತೀನಿ ನೋಡಲ್ಲ.
जैसे रेस्टोरेंट में बनाते वैसा।
5 ರೂಪಾಯಿ ಕೊಟ್ಟೆ, 10 ರೂಪಾಯಿ ಕೊಟ್ಟೆ.
50.
ಕರೆಕ್ಟ್ ಹೇಳಿ ಕ್ಯಾಮ್ರಾದಾಗ.
50 ರೂಪಾಯಿ, 50 ರುಪೀಸ್.
ಆ ಗಂಗಳ ಖಾಲಿ ಅದು ಗೊತ್ತಾಗತ್ತು.
ವಿಡಿಯೋ ಎಕಡ್ ಮಾಡತ್ತಾರ ನೋಡ್ರಿ, ಅವ್ರ ಮುಖ ಎಕಡದ, ನಮ್ಮ ಮುಖ ಎಕಡದ.
ಸೊ ಗಂಗಳ ನೋಡ್ರಿ, ಯಾರು ಎಟ್ಟಿ ಹಾಕೊಂಡ್ ಕೂತಾರ ಅಂತ ಹೇಳಿ ಅದ್ರ ಮ್ಯಾಗ ಗೊತ್ತಾಗ್ತದ ರೊಕ್ಕ ಕೊಟ್ಟಿನಿ ಕೊಟ್ಟಿಲ್ಲ ಎಂಬುದು.
ಆಮೇಲೆ ನೋಡ್ರಿ ಫ್ರೆಂಡ್ಸ್, ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೀನಿ ರೀ. ಹೊಟ್ಟೆ ಮಾತ್ರ ನಂಗೆ ಜಗ್ಗಿ ಬ್ಯಾನೆ ಅಲತ್ತದ, ಕುಂದರ್ಲಕ್ ಕೊಡಲ್ಲ, ಹೇಳಕ್ ಕೊಡಲ್ಲ. ಅನ್ನನೂ ಇಷ್ಟು ಉಂಡಿ ನೋಡೋದು, ಎಷ್ಟು ಉಂಡಿ ನೋಡಿ, ಅದ್ರಾಗ ಅರ್ಧ ಅನ್ನನೂ ಇಟ್ಬಿಟ್ಟೈತೆ ನೋಡ್ರಿ. ಕೇಳ್ರಿ, ಈಗ ಹಾಸಿಗೆ ಹಾಕ್ಲಕತ್ತಾರ ಇವರು. ಈಗ ಏನಿಲ್ಲ ನೋಡಿ, ಶಿಸ್ತನಂತ ಮಕ್ಕೊಂಡ್ಬಿಡ್ತೀನಿ. ಏನೋ ಕುಡ್ತೀನಿ ರೀ, ಹೊಟ್ಟೆ ಬ್ಯಾನಿ ಗೋಲಿ ತೊಗೊಂಡಿನಿ, ಎಲ್ಲ ಮಾಡೀನಿ ರೀ. ಅಂದ್ರೆ ಭೀ ಯಾಕೋ ಫುಲ್ ಎಕ್ದಮ್ ಒಟ್ಟ ಆರಾಮೇ ಅನ್ಸಲಾಗ್ಯದ. ಸೊ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ. ಹುಡುಗರಿಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಬಟನ್.
ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ತೋ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದಾಕ ಬಳಮಿ 4 ದಿನ ಜೀವನ ಅದ. ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊಂಡು ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ರೀ.